ಲಕ್ಷ್ಮೇಶ್ವರ ಅಧಿಕಾರಿಗಳ ನಿರ್ಲಕ್ಷ್ಯ, ಉಮಾ ವಿದ್ಯಾಲಯ ಮೈದಾನದಲ್ಲಿ ತಪ್ಪದ ನೈಟ್ ಔಟ್ ಕುಡುಕರ ಹಾವಳಿ.
ನೋಡಿ, ಇಲ್ಲೇ ಅದಾರ ಪ್ಲೇಯರ್, ಇಲ್ಲೇ ಅದಾರ ಪ್ಲೇಯರ್, ಇಲ್ಲೇ ನಿಂತಾರ, ವಿಡಿಯೋ ಮಾಡ್ರಿ ಅದನ್ನ.
ಲಕ್ಷ್ಮೇಶ್ವರ ಪಟ್ಟಣದ ಉಮಾ ವಿದ್ಯಾಲಯ ಮೈದಾನದಲ್ಲಿ ತಪ್ಪದ ನೈಟ್ ಔಟ್ ಕುಡುಕರ ಹಾವಳಿ. ಈ ಮೊದಲು ನಮ್ಮ ಚಾನೆಲ್ನಲ್ಲಿ ಈ ಬಗ್ಗೆ ಸುದ್ದಿ ಮಾಡಿದ್ವಿ.
ಪ್ಲೇಯರ್ ಇಲ್ಲೇ ಅದಾರ.
ಆದರೂ ಇಲ್ಲಿಯ ತಾಲೂಕು ಆಡಳಿತ ಮಂಡಳಿ ಹಾಗೂ ಪುರಸಭೆ ಪೊಲೀಸ್ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ಮತ್ತೊಮ್ಮೆ ಕುಡುಕರು ದಿನೇ ದಿನೇ ಕುಡಿದು ಅಲ್ಲೇ ಬಾಟಲಿಗಳನ್ನು ಬೀಸಾಡಿ ಹೋಗುತ್ತಿರುವುದರಿಂದ ಆಟಗಾರರಿಗೆ ಹಾಗೂ ಬೆಳಗಿನ ಜಾವ ಜಾಗಿಂಗ್ ಬರುವವರಿಗೆ ಬಹಳಷ್ಟು ತೊಂದರೆಯಾಗಿದೆ.
ಏನ್ ಮಾಡ್ತಾರೆ, ಏನ್ ಮಾಡ್ತಾರೆ? ಇಲ್ಲಿ ಹೋಗದಾರ ಅಷ್ಟು ಬಾಟ್ಲಿ ದೂರ ಹೋಗುದಿಲ್ಲ.
ನಾವು ನಮ್ಮ ಚಾನೆಲ್ನಲ್ಲಿ ಈ ಮೊದಲು ಪ್ರಸಾರ ಮಾಡಿದ್ರೂ ಸಹಿತ ಇದು ನಮಗೆ ಸಂಬಂಧ ಇಲ್ಲದ ವಿಷಯ ಅಂತ ಅಧಿಕಾರಿಗಳು ಕೈಚೆಲ್ಲಿ ಕುಳಿತಿದ್ದಾರೆ. ಹಾಗಾಗಿ ನೈಟ್ ಔಟ್ ಕುಡುಕರಿಗೆ ಚೆಲ್ಲಾಟವಾದಂತಾಗಿದೆ. ರಾತ್ರಿ ವೇಳೆ ಕುಡುಕರು ಕಂಠ ಪೂರ್ತಿ ಕುಡಿದು ಬಾಟಲಿಗಳು ಎಲ್ಲೆಂದರಲ್ಲಿ ಬಿಸಾಡುತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಮೋಹನ್ ನಂದಣ್ಣವರ್ ಹಾಗೂ ಆಟಗಾರರು ಆಗ್ರಹಿಸಿದರು. ಪಕ್ಕದಲ್ಲಿ ಉಮಾ ಮಹಾವಿದ್ಯಾಲಯವಿದೆ. ಅಲ್ಲೂ ಕೂಡ ಪುಂಡ ಪೋಖರಿಗಳು ಕುಡಿದು ಸಿಗರೆಟ್ ಸೇದಿ ಅಲ್ಲೇ ಬಾಟಲಿಗಳನ್ನು ಬಿಸಾಡಿ ಹೋಗುತ್ತಿದ್ದಾರೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ದಯಮಾಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ.
ಇವತ್ತು ಈ ಉಮಾ ವಿದ್ಯಾಲಯ ಮೈದಾನದಲ್ಲಿ ಪ್ರತಿದಿನ ಬೆಳಗ್ಗೆ ಬರುವಂಥ ಕ್ರೀಡಾಪಟುಗಳಿಗೆ ಹಾಗೂ ವಾಕಿಂಗ್ ಅಂತಂದು ಜನರು ಬರ್ತಾರೆ ಇಲ್ಲಿ. ಅವರೆಲ್ಲ ವಾಕಿಂಗ್ ಮಾಡ್ತಾರೆ. ಈ ಜಾಗದಾಗ ಬಂದು ಬರೀ ಒಂದು ರೀತಿ ಅಂದ್ರೆ ಕುಡುಕರ ಹಾವಳಿ ಜಾಸ್ತಿ ಆಗಿಬಿಟ್ಟೈತಿ ಇಲ್ಲಿ. ಕುಡುಕರ ಹಾವಳಿನ ಆಗೈತಿ ಇಲ್ಲಿ. ಯಾಕಂದ್ರೆ ಅಧಿಕಾರಿಗಳ ಮೇಲೆ ಭಯ ಇಲ್ಲ ಇವರಿಗೆ. ಈಗ ನಾನು ಈಗ ಒಮ್ಮೆ ಸಾಕಷ್ಟು ಸರಿ ಮನವಿ ಕೊಟ್ಟೇವಿ, ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡೇವಿ, ಅಧಿಕಾರಿಗಳಿಗೆ, ಆಡಳಿತ ಮಂಡಳಿಗೆ ರಿಕ್ವೆಸ್ಟ್ ಮಾಡ್ಕೊಂಡೇವಿ. ಈಗ ಒಂದು ತಿಂಗಳದ ಹಿಂದೆ ನಾನು ತಾಲೂಕು ಅಧಿಕಾರಿಗಳಿಗೆ ಮನವಿ ಕೊಟ್ಟೀನಿ, ತಾಲೂಕಾ ಕ್ರೀಡಾಂಗಣ ಆಗ್ಬೇಕು ಅಂತಂದು ಒಂದು ಮನವಿ ಕೊಟ್ಟೇನಿ. ಇಲ್ಲಿ ಕುಡುಕರ ಹಾವಳಿ ತಪ್ಪಬೇಕಂತನೂ ಮನವಿ ಕೊಟ್ಟೇನಿ. ಹಾಗೆ ಪುರಸಭೆ ಆಡಳಿತ ಮಂಡಳಿಗೂ ಕೂಡ ಮನವಿ ಕೊಟ್ಟಿದ್ದೀನಿ. ಅದೇ ರೀತಿ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಒಂದು ಠಾಣೆಗೆ ಹೋಗಿ ನಾನು ಒಂದು ಮನವಿಯನ್ನು ಕೊಟ್ಟಿದ್ದೆ. ಇಲ್ಲಿ ಕುಡುಕರ ಹಾವಳಿ ತಪ್ಪಬೇಕು, ಒಂದು ಕ್ರೀಡಾಂಗಣದ ಬಗ್ಗೆ ಒಟ್ಟು ಕಾಳಜಿ ವಹಿಸಬೇಕು ಅಂತಂತಂದು ನಾನು ಮನವಿ ಕೊಟ್ಟಿದ್ದೆ. ಆದರೆ ಅಧಿಕಾರಿಗಳಾಗಲಿ, ತಾಲೂಕು ಅಧಿಕಾರಿಗಳಾಗಲಿ, ಪುರಸಭೆ ಅಧಿಕಾರಿಗಳಾಗಲಿ, ಪೊಲೀಸ್ ಅಧಿಕಾರಿಗಳಾಗಲಿ ಯಾರು ಇದುವರೆಗೆ ಬಂದು ಇಲ್ಲಿ ಆ್ಯಕ್ಷನ್ ತೊಗೊಂಡಿಲ್ಲ ಅಂತ ನನಗೆ ಅನಿಸ್ತೈತಿ. ಯಾಕಂದರೆ ಕುಡುಕರಿಗೆ ಭಯನೇ ಇಲ್ಲ. ಯಾಕಂದರೆ ಅಧಿಕಾರಿಗಳ ಭಯ ಇದ್ದಿದ್ರೆ ಅವ್ರು ಈ ರೀತಿ ಮಾಡ್ತಾನೆ ಇರಲಿಲ್ಲ. ನೀವು ಎಲ್ಲರೂ ಸೇರಿ ನೀವೆಲ್ಲ ನ್ಯೂಸ್ ಮಾಡಿದರೂ ಅದನ್ನೆಲ್ಲ ನೋಡಿದರೂ ಸಹ ಯಾವುದೇ ಭಯ ಇಲ್ಲದೇ ಬಂದು ಮೈದಾನದಲ್ಲಿ ಕುಡಿದು ಈ ರೀತಿ ಬಾಟ್ಲಿಗಳನ್ನು ಒಗೆದು ಒಡೆದು ಹೊಂಟಾರ. ಈಗ ವಾಕಿಂಗ್ ಮಾಡೋ ಟ್ರ್ಯಾಕಲ್ಲಿ ಬಾಟ್ಲಿಗಳು ಒಡೆದಾವು. ಇವು ಕಾಲಿಗೆ ಚುಚ್ಚಿದ್ರೆ ಏನಾಗತ್ತೆ ಅನ್ನೋ ಅರಿವು ಕೂಡ ಅವ್ರಿಗಿಲ್ಲ. ಅವ್ರಿಗೆ ಕುಡಿಯೋದೊಂದೇ ಅಂತ ಅವ್ರು ಕುಡಿದಾರ ಬ್ರ್ಯಾಂಡ್ ನೋಡಿದ್ರೆ ನನಗೆ ಅನ್ಸಿ ಮಟ್ಟಿಗೆ ಅಧಿಕಾರಿಗಳ ಕುಂತು ಇಲ್ಲಿ ಕುಡಿಯೋಕೆ ಕುಂತಾರ ಅಂತ ಕಾಣಿಸ್ತೈತಿ. ಅದಕ್ಕೆ ಆ್ಯಕ್ಷನ್ ತೊಗೊಳಕ್ಕೆ ಕುಂತಿಲ್ಲ. ಈ ವಿಷಯವಾಗಿ ಅಧಿಕಾರಿಗಳ ಕುಡಿಯೋಕೆ ಕುಂತಿರೋ ಒಂದು ಕಾರಣಕ್ಕೆ ಬಹುಶಃ ನನಗೆ ಅನ್ಸಿದ ಮಟ್ಟಿಗೆ ಇದುವರೆಗೆ ಯಾವುದೇ ರೀತಿ ಆ್ಯಕ್ಷನ್ ಆಗಕ್ಕೆ ಕುಂತಿಲ್ಲ.
ಇದೇ ರೀತಿ ನಡೆದ್ರೆ ಇಲ್ಲಿ ಬೀಳುವಂಥ ಬಾಟ್ಲಿಗಳನ್ನೆಲ್ಲ ತೊಗೊಂಡೋಗಿ ಪುರಸಭೆ ಆಗಲಿ, ಪೊಲೀಸ್ ಸ್ಟೇಷನ್ ಆಗಲಿ ಅಥವಾ ತಾಲೂಕಾ ಮಂಡಳಿಗಾಗಲಿ ಇವೆಲ್ಲ ಆಫೀಸ್ ಮುಂದೆ ನಾವು ಬಾಟ್ಲಿಗಳನ್ನೆಲ್ಲ ಓದಿ ಇಟ್ಟು ಪ್ರತಿಭಟನೆ ಮಾಡ್ಬೇಕಾಕೈತಿ. ಕೊನೆಯದಾಗಿ ನಾವು ಇದು ಒಂದು ಕೊನೆ ಎಚ್ಚರಿಕೆ ಅಂತಲೇ ತಿಳ್ಕೊಂಬಿಡ್ರಿ, ಕೊನೆ ಎಚ್ಚರಿಕೆ ಅಂತಲೇ ತಿಳ್ಕೊಳ್ರಿ. ಆ್ಯಕ್ಷನ್ ತೊಗೊಳ್ದೇ ಇದ್ದರೆ ಮುಂದೆ ಆಗುವಂಥ ಒಂದು ಕಾನೂನನ್ನು ಜನರ ಕೈಗೆ ತೆಗೆದುಕೊಳ್ಳದಿರೋ ಥರ ನೀವು ಆ್ಯಕ್ಷನ್ ತೊಗೋಬೇಕು ಇದಕ್ಕೆ. ಇಲ್ಲದಿದ್ದರೆ ಜನರು ನಾವೇ ಕಾನೂನನ್ನು ಕೈಗೆ ತೊಗೋಬೇಕಾಕತಿ. ಉತ್ತರ ಇಂಥ ಘಟನೆಗಳಿಗೆ ನೀವೇ ಉತ್ತರ ಕೊಡ್ಬೇಕಾಕತಿ ಅಂತ ಹೇಳ್ತೀನಿ.